ಬಟ್ ಇದರಲ್ಲಿ ನಿಮಗೆ ವರ್ಲ್ಡ್ಸ್ ಫಸ್ಟ್ ಟೆಕ್ನಾಲಜಿ ಇದೆ, ಯಾವುದೇ ಟೂ ವೀಲರಲ್ಲೂ ಇಲ್ಲ ಇಡೀ ವರ್ಲ್ಡಲ್ಲೇ. ನೀವು ಲೆಫ್ಟ್ ಲೈನಲ್ಲಿ ಯಾರಾದರೂ ಬಂದಾಗ ವಾರ್ನಿಂಗ್ ಕೊಡುತ್ತಲ್ಲ, ಆ ಥರದ ವಾರ್ನಿಂಗ್ ಸಿಸ್ಟಮ್ಸ್ ಎಲ್ಲ ಇಲ್ಲೇ ಇದೆ. ಚೈನ್ ಸ್ಪ್ರಾಕೆಟ್ ನೀವು ನೋಡ್ತಾ ಇದ್ದೀರಾ, ಎಫ್ ಸೆವೆನ್ ಸೆವೆನ್ ಗಾಡಿಗಿಂತ ಸ್ವಲ್ಪ ದೊಡ್ಡದಾಗಿರುವಂಥ ಚೈನ್ ಸ್ಪ್ರಾಕೆಟ್ನ ಕೊಟ್ಟಿದ್ದಾರೆ. ಹೈಯರ್ ಟಾರ್ಕ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಅದರಿಂದ. ಯಾರೆಲ್ಲ ಫೈವ್ ಸೆವೆನ್ ಫೈವ್ ಏಯ್ಟ್ ಇದ್ದೀರಾ ಅವ್ರಿಗೆ ಸ್ವಲ್ಪ ರೀಕಾನ್ ವೇರಿಯಂಟಲ್ಲಿ three twenty three kilometres I D C range ಇದ್ರೂ ಕೂಡ ರಿಯಲ್ ವರ್ಲ್ಡಲ್ಲಿ ನಿಮಗೆ. ನಮಸ್ಕಾರ Mototech Kannada ವೀಕ್ಷಕರೇ, ನಾನು ನಿಮ್ಮ ಪುನೀತ್. ಸೊ ಇವತ್ತು ನಾನು ರಿವ್ಯೂ ಮಾಡ್ತಿರುವಂಥ ಗಾಡಿ ನೀವೆಲ್ಲ ತಮ್ಮನೇಲಲ್ಲಿ ಆಲ್ರೆಡಿ ನೋಡಿದ್ದೀರಾ, ಇದೇನೇ ಅದು X forty seven, ಹೊಸದಾಗಿ ಬಂದಿರುವಂಥ X forty seven Ultraviolette ಕಂಪ್ನಿಯ ಈ ಒಂದು ಕ್ರಾಸ್ ಓವರ್ ಇ ವಿ. ನನ್ನ ಪ್ರಕಾರ ಇಂಡಿಯಾದಲ್ಲೇ first cross over electric E V ಇದು. ಸೊ ಈ ಒಂದು ಗಾಡಿ ಯಾವ ರೀತಿ ಇದೆ, ಏನು ಇದರ ವಿಶೇಷತೆ, ಎಲ್ಲ ಡೀಟೇಲ್ಸ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ Mototech Kannada ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಇದ್ದೀನಿ, ಅಲ್ಲೂ ಕೂಡ ನೀವು ನನ್ನ ಫಾಲೋ ಮಾಡ್ಬೋದು. ಆ್ಯಂಡ್ ಇನ್ ಕೇಸ್ ನೀವೇನಾದರೂ ಈ ಗಾಡಿನ ಟೆಸ್ಟ್ ರೈಡ್ ಮಾಡಬೇಕು, ಬುಕಿಂಗ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ ಅಂದರೆ, ನೀವೇನಾದರೂ ಮೈಸೂರಲ್ಲಿದ್ದೀರಾ, mysuru ಸುತ್ತಮುತ್ತ ಇದ್ದೀರಾ ಅಂದರೆ, ಮೈಸೂರಲ್ಲಿ ಹೊಸದಾಗಿ ಓಪನ್ ಆಗಿರುವಂಥ ನಮ್ಮ mysuru ಸಿದ್ದಪ್ಪ ಸ್ಕ್ವೇರ್ ಹತ್ರನೇ ಇರುವಂಥ ಅಲ್ಟ್ರಾ ವಾಯ್ಲೆಟ್ ಸ್ಪೇಸ್ ಸ್ಟೇಷನ್ಗೆ ವಿಸಿಟ್ ಮಾಡಿ, ಇಲ್ಲೇ ನೀವು ಗಾಡಿನ ಸರ್ವಿಸ್ ಕೂಡ ಮಾಡಿಸ್ಕೊಳ್ಬೋದು ಅಂತ ಹೇಳ್ತಾ ಈ ರಿವ್ಯೂನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಚೆಕ್ಔಟ್ ಮಾಡೋಣ ಹೇಗಿದೆ ಹೊಸ Ultraviolette X forty seven. Guys, ನೀವು ನೋಡ್ತಾ ಇದ್ದೀರಾ ಹೊಚ್ಚ ಹೊಸ ಅಲ್ಟ್ರಾ ವಾಲೆಟ್ ಅವರ X forty seven crossover E V bike. ಈ ಒಂದು ಗಾಡಿನ ನೀವು ಅಡ್ವೆಂಚರ್ ಟೂರರ್ ಆಗಿ ಯೂಸ್ ಮಾಡ್ಬೋದು, ಇಲ್ಲ ಡೇ ಟು ಡೇ ಸಿಟಿ ರೈಡ್ಸ್ಗೂ ಕೂಡ ಯೂಸ್ ಮಾಡ್ಬೋದು. ಮಲ್ಟಿಪರ್ಪಸ್ ಅಂತಲೇ ಹೇಳ್ಬೋದು. ಇದು ಸೇಮ್ ಪ್ಲಾಟ್ಫಾರ್ಮ್ ನಿಮಗೆ ಎಫ್ ಸೆವೆನ್ ಸೆವೆನ್ ಇರುವಂಥ ಪ್ಲಾಟ್ಫಾರ್ಮ್ ಆಗಿರ್ಬೋದು, ಬ್ಯಾಟ್ರಿ ಆಗಿರ್ಬೋದು, ಪವರ್ ಟ್ರೈನ್ ಎಲ್ಲವೂ ಕೂಡ ಸಿಮಿಲರ್ ಆಗಿದೆ. ಬಟ್ ಕೆಲವೊಂದಷ್ಟು ವಿಚಾರವಾಗಿ ಬದಲಾವಣೆನ ಮಾಡ್ಕೊಂಡಿದ್ದಾರೆ ಅಲ್ಟ್ರಾ ವಾಲೆಟ್ ಅವರು. ಯಾಕೆ ಅಂದರೆ ಕ್ರಾಸ್ ಓವರ್ ಅಲ್ವಾ ಇದು, ಹಾಗಾಗಿ. ಬಟ್ ಇದರಲ್ಲಿ ನಿಮಗೆ ವರ್ಲ್ಡ್ಸ್ ಫಸ್ಟ್ ಟೆಕ್ನಾಲಜಿ ಇದೆ, ಯಾವುದೇ ಟೂ ವೀಲರಲ್ಲೂ ಇಲ್ಲ ಇಡೀ ವರ್ಲ್ಡಲ್ಲೇ ಆ ಥರದ ಒಂದು ಟೆಕ್ನಾಲಜಿ ಇದರಲ್ಲಿದೆ. ಅದು ಯಾವುದಪ್ಪ ಅಂದರೆ ರೇಡಾರ್ ಇಂಟೆಲಿಜೆನ್ಸ್ ಟೆಕ್ನಾಲಜಿ ಅಂತ. ಸೊ ಈ ಒಂದು ಗಾಡಿನಲ್ಲಿ ಆ ಒಂದು ಟೆಕ್ನಾಲಜಿನ ಕೊಟ್ಟಿದ್ದಾರೆ. ಅದರ ಬಗ್ಗೆ ಡೀಟೇಲ್ ಆಗೆಲ್ಲ ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಬಟ್ ಈ ಗಾಡಿನಲ್ಲಿ ನಿಮಗೆ ಒಟ್ಟು ಐದು ವೇರಿಯಂಟ್ ಬರ್ತಾ ಇದೆ. Original, original plus, Recon, Recon plus ಮತ್ತೆ ಡೆಸರ್ಟ್ ವಿಂಗ್ ಅಂತ ಲಾಂಚ್ ಮಾಡಿದ್ದಾರೆ. ಅದು ತುಂಬ ಟಾಪ್ ಎಂಡ್ ವೇರಿಯಂಟ್ ಅದು. ಈಗ ನೀವು ನೋಡ್ತಾ ಇರುವಂಥದ್ದು, ನಾನು ರಿವ್ಯೂ ಮಾಡ್ತಿರುವಂಥದ್ದು original base model, original variant ಅಂತ. ಇದರಲ್ಲಿ ನಿಮಗೆ seven point one kilowatt hour battery pack ಸಿಗ್ತಾ ಇದೆ. ಒರಿಜಿನಲ್ ಪ್ಲಸ್ ಅಲ್ಲಿ ನಿಮಗೆ ಎಕ್ಸ್ಟೆಂಡೆಡ್ ವಾರಂಟಿನ ನೀವು ತಗೋಬಹುದು, ಅದರಲ್ಲಿ ವಾರಂಟಿ ಜಾಸ್ತಿ ಸಿಗ್ತಾ ಇದೆ. ಇನ್ನು ರೀಕಾನ್, ರೀಕಾನ್ ಪ್ಲಸ್ ಮತ್ತು ಡೆಸರ್ಟ್ ವಿಂಗ್ ಎಲ್ಲ ten point three kilowatt hour battery ಪ್ಯಾಕಲ್ಲಿ ಸಿಗ್ತಾ ಇದೆ. ಈ ಪ್ಲಸ್ ವೇರಿಯಂಟ್ ಅಂತ ಬರುತ್ತಲ್ಲ, ಅದರಲ್ಲಿ ನಿಮಗೆ ಎಕ್ಸ್ಟ್ರಾ ಬ್ಯಾಟ್ರಿ ವಾರಂಟಿ ಮತ್ತು ಗಾಡಿ ವಾರಂಟಿ ಎಲ್ಲ ಸಿಗ್ತಾ ಇದೆ. ಸೊ ಬನ್ನಿ ಸ್ಟಾರ್ಟಿಂಗ್ ಲುಕ್ಸ್ನ ಚೆಕ್ಔಟ್ ಮಾಡೋಣ. ಫ್ರಂಟ್ ಲುಕ್ಸ್ ಸಿಮಿಲರ್ ನಿಮಗೆ ಹೆಡ್ಲೈಟ್ ನೋಡಿದಾಗ F seven seven super street ನೋಡಿದಾಗೆ ಅನಿಸುತ್ತೆ. ಸೊ ಅದರಲ್ಲಿರುವಂಥ ಎಲ್ಲ ಹೆಡ್ಲೈಟ್ಗಳು ಕೂಡ ಸಿಮಿಲರ್ ಆಗಿದೆ. ಇನ್ ಕೇಸ್ ನೀವೇನಾದರೂ ಎಫ್ ಸೆವೆನ್ ಸೆವೆನ್ ರಿವ್ಯೂನ ನೋಡಿಲ್ಲ ಅಂದರೆ ಸೂಪರ್ ಸ್ಟ್ರೀಟು ಮೇಲ್ಗಡೆ I button ಕಾಣ್ತಿದೆಯಲ್ಲ, I ಬಟನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ರಿವ್ಯೂನ ನೀವು ನೋಡ್ಬೋದು. ಆ್ಯಂಡ್ ಎಲ್ ಇ ಡಿ ಸೆಟಪ್ನ ಕೊಟ್ಟಿದ್ದಾರೆ, complete L E D headlamps ಬರುತ್ತೆ with L E D D R Ls. ಹಾಗೆ ಮೇಲೆ ಒಂದು ಸ್ಪೋರ್ಟಿ ವೈಸರ್ ಕೊಟ್ಟಿದ್ದಾರೆ, ಅದನ್ನು ಸ್ವಲ್ಪ ಬ್ಲ್ಯಾಕ್ ಔಟ್ ಮಾಡಿದ್ದಾರೆ, ಚೆನ್ನಾಗಿ ಕಾಣ್ತಾ ಇದೆ. And L E D turn indicators ಕೊಟ್ಟಿದ್ದಾರೆ.
ಆ್ಯಂಡ್ ಬೀಕ್ ಎಕ್ಸ್ಟೆನ್ಷನ್ ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ. ಒಂದು ಅಡ್ವೆಂಚರ್ ಟೂರರ್ ಅಂತ ಅನ್ಸೋದೇ ಈ ಥರದ ಬೀಕ್ ಎಕ್ಸ್ಟೆನ್ಷನ್ನು ಮತ್ತು ಹೈ ಸಸ್ಪೆನ್ಷನ್ ಟ್ರಾವೆಲ್ನ ಕೊಟ್ಟಿರೋದ್ರಿಂದ golden coloured U S D ಫೋಕ್ಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಇದರಲ್ಲಿ ಸಸ್ಪೆನ್ಷನ್ ಟ್ರಾವೆಲ್ ಬಂದು ಒನ್ ಸೆವೆಂಟಿ ಎಮ್ ಎಮ್ ಇದೆ. ತುಂಬ ಮ್ಯಾಸಿವ್ ಅಂತ ಹೇಳಲ್ಲ ಅಡ್ವೆಂಚರ್ ಟೂರರಲ್ಲಿ, ಇದಕ್ಕಿಂತ ಜಾಸ್ತಿ ಇರೋದಿದೆ ಹೌದು, ಬಟ್ ಸಫಿಷಿಯೆಂಟ್ ಇದೆ ನಿಮ್ಮ ರೆಗ್ಯುಲರ್ ರೈಡ್ಸ್ಗೆ. ಆ್ಯಂಡ್ ಹಾಗೆಯೇ ಫ್ರಂಟಲ್ಲಿ ನೀವು ನೋಡ್ತಾ ಇದ್ದೀರಾ ಸೆವೆಂಟೀನ್ ಇಂಚ್ ವೀಲ್ಸ್ನ ಆಫರ್ ಮಾಡಿದ್ದಾರೆ. ಫ್ರಂಟ್ ಆ್ಯಂಡ್ ಬ್ಯಾಕ್ ಎರಡೂ ಕಡೆ ನಿಮಗೆ steel braced M R F ಅವರ ಟೈರ್ ಸಿಗ್ತಾ ಇದೆ. ಆ್ಯಂಡ್ ಇದರ ಟ್ರೆಡ್ ಪ್ಯಾಟರ್ನ್ ನೋಡಿ ಡಿಫ್ರೆಂಟ್ ಆಗಿದೆ, ಬ್ಲಾಕ್ ಪ್ಯಾಟರ್ನ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಿಮ್ಮ ಡೇ ಟು ಡೇ ರೈಡ್ಸ್ ಆಗಿರ್ಬೋದು, ಸ್ವಲ್ಪ ನೀವೇನಾದರೂ ಅಡ್ವೆಂಚರಸ್ ಟೆರೈನಲ್ಲಿ ಗಾಡಿನ ಓಡಿಸ್ತೀರಾ ಅಂದಾಗಲೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಾ ದೊಡ್ಡ ಡಿಸ್ಕ್ ಬ್ರೇಕ್ನ ಕೊಟ್ಟಿದ್ದಾರೆ. Dual channel A B S setup ಇದೆ ಈ ಒಂದು ಗಾಡಿಗೆ. ಆ್ಯಂಡ್ ಇದರ ಯು ಎಸ್ ಡಿ ಫೋಕ್ಸ್ನ ನೀವು ಅಡ್ಜಸ್ಟ್ ಮಾಡ್ಕೋಬೋದು, ಪ್ರೀಲೋಡ್ ಅಡ್ಜಸ್ಟ್ಮೆಂಟ್ಸ್ ಇದೆ. ಸೊ ಹಾಗಾಗಿ ಗಾಡಿ over all ready for action ಅಂತಲೇ ಹೇಳ್ಬೋದು. ಸೈಡಿಂದ ಗಾಡಿ ನೋಡೋದಕ್ಕೆ ಈ ರೀತಿ ಕಾಣುತ್ತೆ. Two hundred M M whopping two hundred M M ground ಕ್ಲಿಯರೆನ್ಸ್ನ offer ಮಾಡ್ತಿದ್ದಾರೆ ನಿಮ್ಮ ರೈಡ್ಸ್ಗೆ. ಬೇಜಾನ್ ಇದು two hundred M M. And ಸೈಡಲ್ಲಿ ನೋಡ್ತಾ ಇದ್ದೀರಾ ಕ್ರ್ಯಾಶ್ ಗಾರ್ಡ್ನ ಕೂಡ ಇನ್ಸ್ಟಾಲ್ ಮಾಡಿದ್ದಾರೆ. ಹಾಗೆಯೇ X forty seven badging ದೊಡ್ಡದಾಗಿ ಕೊಟ್ಟಿದ್ದಾರೆ. ಸೈಡಿನ ಗಾಡಿ ನೋಡೋದಕ್ಕೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಒಂದು proper adventure bike, ICE engine bike ಥರನೇ ಕಾಣ್ತಾ ಇದೆ, but it's pure E V. And battery pack ನೋಡ್ತಾ ಇದ್ದೀರಾ ನೇಕೆಡ್ ಆಗಿ ಕಾಣ್ತಾ ಇದೆ. ಅಲ್ಟ್ರಾ ವಾಲೆಟ್ ಎಫ್ ಸೆವೆನ್ ಸೆವೆನಲ್ಲೆಲ್ಲ ನಿಮಗೆ ಕ್ಲೋಸ್ಡ್ ಆಗಿ ಬರ್ತಿತ್ತು, ಬಟ್ ಇದರಲ್ಲಿ ನಿಮಗೆ ಬ್ಯಾಟ್ರಿ ಇಲ್ಲೇ ವಿಸಿಬಲ್ ಆಗಿದೆ. ಆ್ಯಂಡ್ ಫುಟ್ ಪೆಗ್ಸ್ ನೀವು ನೋಡ್ತಾ ಇದ್ದೀರಾ ತುಂಬಾ ಸಾಲಿಡ್ ಆಗಿ ಸ್ಟರ್ಡಿ ಆಗಿ ಕೊಟ್ಟಿದ್ದಾರೆ. ಆ್ಯಂಡ್ ಪ್ರೀಮಿಯಂ ಲುಕಿಂಗ್ ಅದು. ರೇರಲ್ಲಿ ಮೋನೋಶಾಕ್ ಸಸ್ಪೆನ್ಷನ್ ನೀವು ನೋಡ್ತಾ ಇದ್ದೀರಾ, ಇದು ಕೂಡ ಅಡ್ಜಸ್ಟಬಲ್. ಆ್ಯಂಡ್ ಸ್ಟೀಲ್ ಸ್ವಿಂಗ್ ಆರ್ಮ್ನ ಕೊಟ್ಟಿದ್ದಾರೆ. ಎಫ್ ಸೆವೆನ್ ಸೆವೆನ್ ಅಲ್ಲಿ ನಿಮಗೆ ಅಲ್ಯೂಮಿನಿಯಂ ಸ್ವಿಂಗ್ ಆರ್ಮ್ನ ಕೊಟ್ಟಿದ್ರು, ಇದರಲ್ಲಿ ನಿಮಗೆ ಸ್ಟೀಲ್ ಕೊಟ್ಟಿದ್ದಾರೆ. ಅಡ್ವೆಂಚರ್ ಬೈಕ್ ಆಗಿರೋದ್ರಿಂದ ರೇರಲ್ಲಿರುವಂಥ ಟೈರ್ ಸೆಕ್ಷನ್ ತುಂಬಾ ದೊಡ್ಡದಾಗಿದೆ. ಸೆವೆಂಟೀನ್ ಇಂಚ್ ವೀಲ್ ಆಗಿದ್ರು ಕೂಡ ಟೈರ್ ಪ್ರೊಫೈಲ್ ದೊಡ್ಡದಾಗಿ ಕೊಟ್ಟಿದ್ದಾರೆ. ಆ ಬ್ಲಾಕ್ ಪ್ಯಾಟರ್ನ್ ಕೊಟ್ಟಿರೋದ್ರಿಂದ ಅಡ್ವೆಂಚರ್ ರೆಡಿ ಆಗಿದೆ ಈ ಒಂದು ಗಾಡಿ. ರೇರಲ್ಲಿ ಆ ಟೈರ್ ಹಗರ್ನ ಕೊಟ್ಟಿದ್ದಾರೆ. ಆ್ಯಂಡ್ ಮೇಲ್ಗಡೆ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಆ ರೆಡಾರ್ ಅಂತ ಹೇಳಿದ್ನಲ್ಲ, ರೆಡಾರ್ ಟೆಕ್ನಾಲಜಿ, ಆ ರೆಡಾರ್ ಟೆಕ್ನಾಲಜಿಯ ಸೆನ್ಸರ್ ಇಲ್ಲೇ ಕೊಟ್ಟಿರೋದು. ವೈಡ್ ಆಗಿ ನಿಮಗೆ ನೀವು ಹಿಂದೆ ಹೋಗ್ತಿರುವಾಗ ಒನ್ ಫಿಫ್ಟಿ ಡಿಗ್ರಿ ಸ್ಕ್ಯಾನ್ ಆಗುತ್ತೆ ಆ್ಯಂಡ್ ವರ್ಟಿಕಲ್ ಆಗಿ ಅರವತ್ತೆಂಟು ಡಿಗ್ರಿ ಸ್ಕ್ಯಾನ್ ಆಗುತ್ತೆ. ಸೊ ಸುತ್ತಮುತ್ತ ಯಾರೇ ಹೋಗ್ತಿದ್ರು ಕೂಡ ಬ್ಲೈಂಡ್ ಸ್ಪಾಟಲ್ಲಿ ಆಗಿರ್ಬೋದು ಆ್ಯಂಡ್ ಲೇನ್ ಅಸಿಸ್ಟ್ ಆಗಿರ್ಬೋದು, ನೀವು ಲೇನ್ ಚೇಂಜ್ ಮಾಡಬೇಕಾದಾಗ ನಿಮ್ಮ ಮಿರರಲ್ಲೇ ಅದು ಡಿಸ್ಪ್ಲೇ ಆಗುತ್ತೆ ಯಾರು ಸೈಡಲ್ಲಿ ಬರ್ತಾ ಇದ್ದಾರೆ ಅಂತ. ಸೊ ಓವರ್ ಆಲ್ ಹೇಳಬೇಕು ಅಂದರೆ ಒಂದು ಮಚ್ ನೀಡೆಡ್ ನಮ್ಮ ಇಂಡಿಯನ್ ಕಂಡೀಷನ್ಸ್ಗೆ ಈ ಥರದ ಫೀಚರ್ಸ್ನ ಆಲ್ಮೋಸ್ಟ್ ಪ್ರೀಮಿಯಂ ಗಾಡಿಗಳೆಲ್ಲ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಹೋಗ್ತಾ ಹೋಗ್ತಾ ನಾವು ಅದನ್ನು ಬೇರೆ ಗಾಡಿಗಳಲ್ಲೂ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು ಈ ಗಾಡಿಗೆ ಯೂಸ್ ಮಾಡಿರುವಂಥ ಫ್ರೇಮ್ ಬಂದು ಸ್ಟೀಲ್ ಟ್ರೆಲ್ಲಿಸ್ ಫ್ರೇಮ್ ಅಂತ. ಹೈ ಎಂಡ್ ವೆಹಿಕಲ್ಸಲ್ಲಿ, ಪರ್ಫಾರ್ಮೆನ್ಸ್ ಪ್ರೀಮಿಯಂ ವೆಹಿಕಲ್ಸಲ್ಲಿ ಆ ಟ್ರೆಲ್ಲಿಸ್ ಫ್ರೇಮ್ನ ಯೂಸ್ ಮಾಡ್ತಾರೆ. ಮೇನ್ ಫ್ರೇಮ್ ಬಂದು steel trellis frame and sub frame ಬಂದು ಅಲ್ಯೂಮಿನಿಯಂ ಫ್ರೇಮ್ನ ಯೂಸ್ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾ ಹಿಂದ್ಗಡೆ ಒಂದು ಹಾಲೋ ಎಕ್ಸ್ಟೆನ್ಷನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದೊಂದು ಸ್ಟರ್ಡಿ ಸರ್ಫೇಸ್ ಅಂತಲೇ ಹೇಳಬೇಕು. ಮೇನ್ ಫ್ರೇಮ್ಗೆ ಇದು ಅಟ್ಯಾಚ್ ಆಗಿದೆ. ಸೊ ಹಾಗಾಗಿ ನಿಮ್ಮ ಪ್ಯಾನಿಯರ್ ಮೌಂಟ್ಸ್ನ ಇಲ್ಲೇ ನೀವು ಮೌಂಟ್ ಮಾಡ್ಕೋಬೋದು. ಅದಕ್ಕೆ ಸ್ಕ್ರೂ ಹೋಲ್ಡರ್ಸ್ ಎಲ್ಲ ಇಲ್ಲೇ ಕೊಟ್ಟಿದ್ದಾರೆ. ಆ್ಯಂಡ್ ಮೇಲ್ಗಡೆ ನೀವು ನೋಡ್ತಾ ಇದ್ದೀರಾ ಗ್ರ್ಯಾಬ್ ಹ್ಯಾಂಡಲ್ಸ್ನ ಇಲ್ಲೇ ಕೊಟ್ಟಿರೋದ್ರಿಂದ ಟಾಪ್ ಬಾಕ್ಸ್ನ ನೀವು ಮೌಂಟ್ ಮಾಡೋದಕ್ಕೆ ಟಾಪ್ ರ್ಯಾಕ್ನೆಲ್ಲ ಇಲ್ಲೇ ಹಾಕೋಬೋದು. ನನಗೆ ತುಂಬ ಇಂಪ್ರೆಸಿವ್ ಆಗಿದಂಥ ವಿಚಾರ ಏನಪ್ಪ ಅಂದರೆ, ರೀಸೆಂಟಾಗಿ ನಾನು ಎಫ್ ಸೆವೆನ್ ಸೆವೆನ್ ಸೂಪರ್ ಸ್ಟ್ರೀಟ್ನ ರಿವ್ಯೂ ಮಾಡಿದಾಗ ಹೇಳಿದ್ದೆ ಅದರ ಸೀಟ್ ಕುಷನಿಂಗ್ ಹಾರ್ಡ್ ಇದೆ ಅಂತ. ಇದರಲ್ಲಿ ಇಂಪ್ರೆಸಿವ್ ರೀ, ಸಖತ್ತಾಗಿದೆ. ಆ್ಯಂಡ್ ಸೀಟ್ ಪ್ಯಾಡಿಂಗ್ ನೋಡಿ ಇಲ್ಲಿ ತನಕ ಕೊಟ್ಟಿದ್ದಾರೆ, ತುಂಬಾ ಸಾಫ್ಟ್ ಆಗಿದೆ ಸೀಟ್ ಕುಷನಿಂಗು. ಒಬ್ಬ ರೈಡರ್ಗೆ ನಿಜವಾಗ್ಲೂ ಎಸ್ಪೆಷಲಿ ಈ ಥರ ಅಡ್ವೆಂಚರ್ ಟೂರರ್ ಬೈಕ್ಸ್ನೆಲ್ಲ ಓಡಿಸುವಾಗ ಲಾಂಗ್ ರೈಡ್ಸ್ ಹೋದಾಗ ಸೀಟ್ಸ್ ಕಂಫರ್ಟೇಬಲ್ ಆಗಿದ್ದಷ್ಟು ತುಂಬ ಚೆನ್ನಾಗಿರುತ್ತೆ.
ಆ್ಯಂಡ್ ಆ ಫೀಡ್ಬ್ಯಾಕ್ ಅಂತೂ ನಿಜವಾಗ್ಲೂ ಇದರಲ್ಲಿ ನಾನು ಹೇಳಬೇಕು ಅಂದರೆ ತುಂಬಾ ಚೆನ್ನಾಗಿದೆ. ಅಗಲವಾದ ಸೀಟ್ನ ಕೊಟ್ಟಿದ್ದಾರೆ. ಪಿಲಿಯನ್ಗೂ ಕೂಡ ನೋಡಿ ಎಷ್ಟು ಅಗಲವಾಗಿದೆ. ಸೊ ಇಷ್ಟು ಅಗಲವಾದಂಥ ಸೀಟ್ ಕೊಟ್ಟಿರೋದ್ರಿಂದ ಆರಾಮಾಗಿ ಇಬ್ಬರು ಕೂತ್ಕೊಂಡು ರೈಡ್ಸ್ ಮಾಡ್ಬೋದು. ಆ್ಯಂಡ್ ರೇರ್ ವ್ಯೂ ಈ ರೀತಿ ಇದೆ. ಸಿಮಿಲರ್ ರೇರ್ ಟೈಲ್ ಲ್ಯಾಂಪ್ನ ನೀವು ನೋಡ್ಬೋದು. ಆಲ್ಮೋಸ್ಟ್ ಎಲ್ಲ ಎಫ್ ಸೆವೆನ್ ಸೆವೆನ್ ಗಾಡಿಗಳಲ್ಲೂ ಕೂಡ ಇದು ಸೇಮ್ ಡಿಸೈನ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಎಲ್ ಇ ಡಿ ಟರ್ನ್ ಇಂಡಿಕೇಟರ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ರೇರ್ ಲುಕ್ ಈ ರೀತಿ ಇದೆ ಗಾಡಿದು. ಆ್ಯಂಡ್ ಈ ಗಾಡಿಯ ಚೈನ್ ಸ್ಪ್ರಾಕೆಟ್ ನೀವು ನೋಡ್ತಾ ಇದ್ದೀರಾ. ಎಫ್ ಸೆವೆನ್ ಸೆವೆನ್ ಗಾಡಿಗಿಂತ ಸ್ವಲ್ಪ ದೊಡ್ಡದಾಗಿರುವಂಥ ಚೈನ್ ಸ್ಪ್ರಾಕೆಟ್ನ ಕೊಟ್ಟಿದ್ದಾರೆ. ಹೈಯರ್ ಟಾರ್ಕ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಅದರಿಂದ. ಆ್ಯಂಡ್ ಇದೊಂದು ಚೈನ್ ಡ್ರಿವನ್ ವೆಹಿಕಲ್ ಆಗಿದೆ. ಇದರ ಮೋಟರ್ ಬಂದು P M S M motor ಅಂತ, ಅಂದರೆ ಪರ್ಮನೆಂಟ್ ಮ್ಯಾಗ್ನೆಟ್ ಸಿಂಕ್ರೋನಸ್ ಮೋಟರ್ ಅಂತ. ತುಂಬಾ ಒಂದು ಒಳ್ಳೆಯ ರಿಲಯಬಲ್ ಮೋಟರ್ ಅದು. ಆ್ಯಂಡ್ ಈ ಗಾಡಿಗೆ ಸೆಂಟರ್ ಸ್ಟ್ಯಾಂಡ್ ಬರೋದಿಲ್ಲ, ಓನ್ಲಿ ಸೈಡ್ ಸ್ಟ್ಯಾಂಡ್. ಗೈಸ್, ಇನ್ನು ಈ Ultraviolette X four seven console ಯಾವ ರೀತಿ ಇದೆ ಚೆಕ್ಔಟ್ ಮಾಡೋದಕ್ಕಿಂತ ಮುಂಚೆ ಕೀ ನೋಡಿ, ಈ ರೀತಿ ಇದೆ. ವೇವ್ ಬೈಟ್ ಫಾರ್ಮಲ್ಲಿ ಕೀನ ಕೊಟ್ಟಿದ್ದಾರೆ. ಇದರ ಲೋಗೋ ಕೂಡ ಇಲ್ಲೇ ಇದೆ. ಸೇಮ್ ಎಫ್ ಸೆವೆನ್ ಸೆವೆನಲ್ಲಿ ಕೂಡ ಇದೇ ಥರದ ಕೀನ ನಾವು ನೋಡಿದ್ವಿ. ಸಿಮಿಲರ್ ಆಗಿರುವಂಥ ಡಿಸ್ಪ್ಲೇ ನಿಮಗೆ ಎಫ್ ಸೆವೆನ್ ಸೆವೆನ್ ಸೀರೀಸಲ್ಲೆಲ್ಲ ಬಂದಿತ್ತಲ್ಲ, ಅದೇ ಥರದ ಡಿಸ್ಪ್ಲೇನ ಕೊಟ್ಟಿದ್ದಾರೆ. Five inch colour T F T ಡಿಸ್ಪ್ಲೇನ provide ಮಾಡಿದ್ದಾರೆ. ಅದು ಸ್ಟಾರ್ಟಪ್ ಆಗೋದಕ್ಕೆ ಒಂದು ನಾಲ್ಕೈದು ಸೆಕೆಂಡ್ ತೊಗೊಳುತ್ತೆ. ಬೆಸಲ್ ಸೈಜ್ ಅಗಲವಾಗಿ ಕೊಟ್ಟಿದ್ದಾರೆ. ಡಿಸ್ಪ್ಲೇ ಸೈಜ್ನ ಇನ್ನೂ ಸ್ವಲ್ಪ ದೊಡ್ಡದಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿರ್ತಿತ್ತು. ಬಟ್ ಡಿಸ್ಪ್ಲೇ ಕ್ವಾಲಿಟಿ ಇದೆಯಲ್ಲ, ಮಸ್ತಾಗಿದೆ. ಒಂದು ಓಲೆಡ್ ಸ್ಕ್ರೀನಲ್ಲಿ ನೀವು ಡಿಸ್ಪ್ಲೇನ ನೋಡಿದಾಗ ಯಾವ ಫೀಲಿಂಗ್ ಬರುತ್ತೆ ಅದೇ ಥರದ ಒಂದು ಡಿಸ್ಪ್ಲೇ ಕೊಟ್ಟಿದ್ದಾರೆ. ಬಟ್ not OLED, ಚೆನ್ನಾಗಿದೆ ಡಿಸ್ಪ್ಲೇ. ಸೈಡಲ್ಲಿ ನೋಟಿಫಿಕೇಶನ್ಸ್ ಎಲ್ಲ ಇದೆಯಲ್ಲ, ಈ ಒಂದು ಬೆಸಲ್ ಸೈಜ್ನ ಡಿಕ್ರೀಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ರೈಡರ್ಸ್ಗೆ. ಆ್ಯಂಡ್ ಇದರ ಯೂಸರ್ ಇಂಟರ್ಫೇಸ್ ಇದೆಯಲ್ಲ, ಡಿಫ್ರೆಂಟ್ ಆಗಿದೆ compare to F seven seven. Obviously ನಿಮಗೆ ರೇಂಜ್ ಆಗಿರ್ಬೋದು, ಬ್ಯಾಟ್ರಿ ಎಷ್ಟಿದೆ ಅನ್ನೋ ಡಿಸ್ಪ್ಲೇ ಆಗಿರ್ಬೋದು, ಟೈಮು, ಸ್ಪೀಡು, ರೈಡ್ ಮೋಡ್ಸು, ನಿಮ್ಮ ರೀಜನ್ ಲೆವೆಲ್ಸು, ಟ್ರ್ಯಾಕ್ಷನ್ ಎಲ್ಲವೂ ಕೂಡ ಇಲ್ಲೇ ಡಿಸ್ಪ್ಲೇ ಆಗುತ್ತೆ. ನೀವೇನಾದರೂ ಮೊಬೈಲ್ ಫೋನ್ ಮುಖಾಂತರ ಬ್ಲೂಟೂತಿಂದ ಕನೆಕ್ಟ್ ಮಾಡ್ಕೋತೀರಾ ಅಲ್ಟ್ರಾ ವಾಲೆಟ್ ಆ್ಯಪ್ ಮುಖಾಂತರ ಅಂದರೆ ಸಾಕಷ್ಟು ಇನ್ಫಾರ್ಮೇಷನ್ಸ್ನ ನೀವು ಆಕ್ಸೆಸ್ ಮಾಡ್ಬೋದು. ಕ್ರ್ಯಾಶ್ ಅಲರ್ಟ್ಸ್ ಸಿಗುತ್ತೆ ನಿಮಗೆ, ನಿಮ್ಮ ವೆಹಿಕಲ್ ಡಯಾಗ್ನಾಸ್ಟಿಕ್ಸ್ ಆಗಿರ್ಬೋದು, ಕಂಪ್ಲೀಟ್ ವೆಹಿಕಲ್ ಇನ್ಫೋ ಎಲ್ಲವೂ ಕೂಡ ಇಲ್ಲೇ ಡಿಸ್ಪ್ಲೇ ಆಗುತ್ತೆ. ಆ್ಯಂಡ್ ನಾನೀಗ ರಿವ್ಯೂ ಮಾಡ್ತಿರುವಂಥ ವೇರಿಯಂಟ್ ಬಂದು ಬೇಸ್ ವೇರಿಯಂಟ್ ಒರಿಜಿನಲ್ ಅಂತ. ಇದರಲ್ಲಿ ನಿಮಗೆ ರೆಡಾರ್ ಟೆಕ್ನಾಲಜಿ ಸ್ಟ್ಯಾಂಡರ್ಡ್ ಆಗಿ ಬರುತ್ತೆ, ಎಲ್ಲ ವೇರಿಯಂಟ್ಸಲ್ಲೂ ಸ್ಟ್ಯಾಂಡರ್ಡ್ ಆಗಿ ಬರುತ್ತೆ. ಬಟ್ ನಿಮ್ಗೇನಾದರೂ ಫ್ರಂಟ್ ಆ್ಯಂಡ್ ರೇರ್ ಕ್ಯಾಮ್ರಾ ಬೇಕು ಅಂದರೆ ಅದನ್ನು ನೀವು ಎಕ್ಸ್ಟ್ರಾ ಆಕ್ಸೆಸರಿ ಆಗಿ ಫಿಟ್ ಮಾಡಿಸ್ಕೊಳ್ಬೇಕು. ಆಗ ನಿಮಗೆ ಇಲ್ಲಿ ಒಂದು ಡಿಸ್ಪ್ಲೇ ಬರುತ್ತೆ. Front camera, rear camera helpful ಆಗುತ್ತೆ. ಎಸ್ಪೆಷಲಿ ಲಾಂಗ್ ರೈಡ್ಸಲ್ಲಿ ನಿಮಗೆ ಅದು ತುಂಬಾ ನೆಸಸರಿ ಅಂತ ಅನಿಸುತ್ತೆ. ಈ ಒಂದು ಗಾಡಿನಲ್ಲಿ ಅದನ್ನು ಕೊಟ್ಟಿದ್ದಾರೆ. ಫ್ರಂಟ್ ಆ್ಯಂಡ್ ರಿಯರ್ ಕ್ಯಾಮ್ರಾ ಜೊತೆಗೆ ನಿಮಗೆ ಒಂದು ರೆಡಾರ್ ಟೆಕ್ನಾಲಜಿ ಕೊಟ್ಟಿರೋದು ಇಡೀ ವಿಶ್ವದಲ್ಲೇ ಈ ಗಾಡಿ ಆ್ಯಂಡ್ Made in India ಗಾಡಿ, ನಮ್ಮ ಭಾರತದ್ದೇ ಅನ್ನೋದು ನಮಗೆ ತುಂಬ ಹೆಮ್ಮೆಯ ವಿಚಾರ. ಆ್ಯಂಡ್ ಹಾಗೆಯೇ ಈ ಒಂದು ಹ್ಯಾಂಡಲ್ ನೀವು ನೋಡ್ತಾ ಇದ್ದೀರಾ, ಒಳ್ಳೆ ಅಪ್ರೈಟ್ ಪೊಸಿಷನ್ನ ಆಫರ್ ಮಾಡುತ್ತೆ ಈ ಒಂದು ಹ್ಯಾಂಡಲ್. ಎಸ್ಪೆಷಲಿ ನೀವು ಸೂಪರ್ ಸ್ಟ್ರೀಟ್ ಗಾಡಿನ ಓಡಿಸಿದಾಗ ಅದನ್ನು ಫೀಲ್ ಮಾಡಿರ್ತೀರಾ. ಮ್ಯಾಕ್ ಟೂಗಿಂತ ಸೂಪರ್ ಸ್ಟ್ರೀಟಲ್ಲಿ ಸ್ವಲ್ಪ ಅಪ್ರೈಟ್ ಪೊಸಿಷನ್ ಇದೆ, ಇದು ಅದಕ್ಕಿಂತ ಚೆನ್ನಾಗಿರುವಂಥ ಒಂದು ಪೊಸಿಷನ್ನ ಕೊಟ್ಟಿದ್ದಾರೆ. ಸೊ ಹ್ಯಾಂಡ್ಲಿಂಗ್ ಚೆನ್ನಾಗಿದೆ ಈ ಒಂದು ಗಾಡಿನಲ್ಲಿ. ಆ್ಯಂಡ್ ಮಿರರ್ಸ್ ನೀವು ನೋಡ್ತಾ ಇದ್ದೀರಾ, ಸ್ಪೋರ್ಟಿವ್ ಮಿರರ್ಸ್ನ ಕೊಟ್ಟಿದ್ದಾರೆ. ಈ ಥರದ ಮಿರರ್ಸ್ ತುಂಬಾ ಇಷ್ಟ ಆಗುತ್ತೆ ನನಗೆ compare to the mirrors of F seven seven. ಅದರಲ್ಲಿ ನಿಮಗೆ ಒಂಥರ ಇಂಟಿಗ್ರೇಟೆಡ್ ಆಗಿ ಕಾರ್ ಮಿರರ್ಸ್ ಥರ ಕೊಟ್ಬಿಟ್ಟಿದ್ರು. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇದ್ದೀರಾ ರೆಡಾರ್ ಟೆಕ್ನಾಲಜಿ ಇದೆ ಅಂತ ಹೇಳಿದ್ನಲ್ಲ, ಸೊ ಕಾರ್ಗಳೆಲ್ಲ ನೀವು ಲೆಫ್ಟ್ ಲೈನಲ್ಲಿ ಯಾರಾದರೂ ಬಂದಾಗ ವಾರ್ನಿಂಗ್ ಕೊಡುತ್ತಲ್ಲ, ಆ ಥರದ ವಾರ್ನಿಂಗ್ ಸಿಸ್ಟಮ್ಸ್ ಎಲ್ಲ ಇಲ್ಲೇ ಇದೆ. ಅದು ಒಳಗಡೆ ಇಂಟಿಗ್ರೇಟೆಡ್ ಆಗಿದೆ, ಎರಡೂ ಕಡೆ ಇದೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಎರಡೂ ಕಡೆ ಅದನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಇರುವಂಥ ಬಟನ್ಸ್ ಆ್ಯಂಡ್ ಫೀಚರ್ಸ್ ಬಗ್ಗೆ ಹೇಳ್ಬಿಡ್ತೀನಿ ಒನ್ ಬೈ ಒನ್.
High beam, low beam adjustment switch ಇಲ್ಲೇ ಕೊಟ್ಟಿದ್ದಾರೆ, ಹಜಾರ್ಡ್ ಲ್ಯಾಂಪ್ ಸ್ವಿಚ್ ಕೊಟ್ಟಿದ್ದಾರೆ. ಆ್ಯಂಡ್ ಹಾಗೆ ನಿಮ್ಮ ಮೆನ್ಯೂ ಆಪ್ಷನ್ಸ್ನ ನೀವು ಇಲ್ಲೇ ಟಾಗಲ್ ಮಾಡ್ಕೋಬೋದು, ಲೆಫ್ಟು ರೈಟ್ ಆಗಿರ್ಬೋದು, ಎಂಟರ್, ಕ್ಯಾನ್ಸಲ್. ಕೆಳಗಡೆ ಇಂಡಿಕೇಟರ್ ಸ್ವಿಚ್ನ ಕೊಟ್ಟಿದ್ದಾರೆ, ಅದರ ಕೆಳಗಡೆ ಆನ್ ಸ್ವಿಚ್ ಕೊಟ್ಟಿದ್ದಾರೆ. ಇನ್ನು ರೈಟ್ ಹ್ಯಾಂಡ್ ಸೈಡಿಗೆ ಬರ್ತೀನಿ ಅಂದರೆ ಮೋಟರ್ ಕಿಲ್ ಸ್ವಿಚ್ನ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮ ಮೋಟರ್ನ ಆನ್ ಆಫ್ ಮಾಡ್ಕೋಬೋದು ಆ್ಯಂಡ್ ನಿಮ್ಮ ರೈಡ್ ಮೋಡ್ಸ್ನ ಇಲ್ಲೇ ಆಕ್ಸೆಸ್ ಮಾಡ್ಕೋಬೋದು. ಇದನ್ನು ಪ್ರೆಸ್ ಮಾಡಿ ಬ್ರೇಕ್ ಇಟ್ಕೊಂಡು ಪ್ರೆಸ್ ಮಾಡಿದ್ರೆ ರೈಡ್ ಮೋಡ್ಸ್ ಟಾಗಲ್ ಆಗುತ್ತೆ. ಮೂರು ರೈಡ್ ಮೋಡ್ಸ್ನ ಆಫರ್ ಮಾಡ್ತಿದ್ದಾರೆ ಈ ಒಂದು ಗಾಡಿನಲ್ಲಿ. ಒಂದು ಗ್ಲೈಡ್, ಇನ್ನೊಂದು ಕಾಂಬ್ಯಾಟ್ ಮತ್ತು ಮೂರನೇದು ಬ್ಯಾಲಿಸ್ಟಿಕ್. ಗ್ಲೈಡ್ ಬಂದು ನಿಮಗೆ ರೇಂಜ್ ಜಾಸ್ತಿ ಕೊಡುತ್ತೆ. ನೀವು ಸಿಟಿನಲ್ಲಿ ರೆಗ್ಯುಲರ್ ಟ್ರಾಫಿಕಲ್ಲೆಲ್ಲ ಓಡಿಸುವಾಗ ಆ ಒಂದು ಮೋಡ್ನ ತುಂಬ ಎಂಜಾಯ್ ಮಾಡ್ತೀರಾ. ಇನ್ನು ಸೆಕೆಂಡ್ ಒನ್ ಬಂದು ಕಾಂಬ್ಯಾಟ್, ಅದೊಂದು ಬ್ಯಾಲೆನ್ಸ್ನ ಕ್ರಿಯೇಟ್ ಮಾಡುತ್ತೆ. ರೇಂಜ್ ಮತ್ತು ಪರ್ಫಾರ್ಮೆನ್ಸ್ ಎರಡನ್ನೂ ಮಿಶ್ರಣ ಮಾಡಿ ನಿಮಗೆ ಕೊಡುತ್ತೆ. ಆ್ಯಂಡ್ ಬ್ಯಾಲಿಸ್ಟಿಕ್ ಮೋಡ್ ಬಂದು ಕಂಪ್ಲೀಟ್ ಗಾಡಿಯ ಫುಲ್ ಪವರ್ ಕೊಡುತ್ತೆ, ಸಿಕ್ಕಾಪಟ್ಟೆ ಸ್ಪೀಡಾಗಿ ಗಾಡಿ ಹೋಗುತ್ತೆ. ಆ್ಯಂಡ್ ಬ್ಯಾಲಿಸ್ಟಿಕ್ ಮೋಡ್ಗೆ ಅಡ್ಜಸ್ಟ್ ಆದರೆ ಈ ಎರಡು ರೈಡ್ ಮೋಡ್ಸ್ ನಿಜವಾಗ್ಲೂ ಹೇಳ್ತೀನಿ ಅಷ್ಟು ನಿಮಗೆ ಇಷ್ಟ ಆಗಲ್ಲ. ಒನ್ ಫಿಫ್ಟಿ ಫೈವ್ ಟಾಪ್ ಸ್ಪೀಡ್ನ ಎಫ್ ಸೆವೆನ್ ಸೆವೆನಲ್ಲಿ ಕೊಟ್ಟಿದ್ರು, ಬಟ್ ಇದರಲ್ಲಿ one forty five kilometre top ಸ್ಪೀಡ್ನ ಕೊಟ್ಟಿದ್ದಾರೆ. ಆ್ಯಂಡ್ ಇದರಲ್ಲಿ ಟ್ರ್ಯಾಕ್ಷನ್ ಕಂಟ್ರೋಲ್ ಇದೆ, ಅದನ್ನು ನೀವು ಟಾಗಲ್ ಮಾಡ್ಬೋದು, ತೋರಿಸ್ಬಿಡ್ತೀನಿ. ಸೊ ನೀವೇನಾದರೂ ಕಂಟ್ರೋಲ್ಸ್ಗೆ ಹೋಗ್ತೀರಾ ಅಂದರೆ ನೋಡಿ, ಪರ್ಫಾರ್ಮೆನ್ಸ್ಗೆ ಹೋದರೆ ಹಿಲ್ ಹೋಲ್ಡ್ ಕಂಟ್ರೋಲ್ನ ಕೊಟ್ಟಿದ್ದಾರೆ, ಅದು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಅಪ್ಪಲ್ಲಿ ನೀವು ಹೋದಾಗ ಬ್ರೇಕ್ ಹಿಡಿದು ಬಿಟ್ಟಾಗ ಆಟೋಮ್ಯಾಟಿಕ್ಕಾಗಿ ಅದೇ ಕನ್ಸಿಡರ್ ಮಾಡಿ ಗಾಡಿನ ಸ್ಟಾಪ್ ಮಾಡುತ್ತೆ. ಸೊ ಪರ್ಫಾರ್ಮೆನ್ಸ್ಗೆ ಹೋದರೆ ಇಲ್ಲಿ ಡ್ಯುಯಲ್ ಚಾನಲ್ ಎ ಬಿ ಎಸ್ನ ಆನ್ ಆಫ್ ಮಾಡ್ಕೋಬೋದು ಆ್ಯಂಡ್ ರೀಜನ್ ಲೆವೆಲ್ಸ್ನ ಇಲ್ಲೇ ಸೆಟ್ ಮಾಡ್ಕೋಬೋದು. ಹತ್ತು ರೀಜನ್ ಲೆವೆಲ್ಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಟ್ರ್ಯಾಕ್ಷನ್ ಕಂಟ್ರೋಲ್ ಅದನ್ನು ಕೂಡ ಮೂರು ಲೆವೆಲ್ಸಲ್ಲಿ ಕೊಟ್ಟಿದ್ದಾರೆ. T one, T two, T three ಅಂತ ಕೊಟ್ಟಿದ್ದಾರೆ. ಮೂರು ಮೋಡ್ಸ್ನ ಕೊಟ್ಟಿದ್ದಾರೆ. ಸೊ ಯಾವ ರೀತಿ ಬೇಕೋ ಆ ರೀತಿ ನೀವು ಅಡ್ಜಸ್ಟ್ ಮಾಡ್ಕೋಬೋದು ಇಲ್ಲೇ. ಆ್ಯಂಡ್ ಟ್ಯಾಂಕ್ ಡಿಸೈನ್ ಈ ರೀತಿ ಇದೆ, ಸಖತ್ ಶಾರ್ಪ್ ಲುಕ್ಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನಿಮಗೆ ಈ ಫ್ಲ್ಯಾಪ್ನ ಓಪನ್ ಅಪ್ ಮಾಡಿದ್ರೆ ನಿಮ್ಮ ಚಾರ್ಜಿಂಗ್ ಸಾಕೆಟ್ ಇಲ್ಲೇ ಕೊಟ್ಟಿದ್ದಾರೆ. ಈ ಫ್ಲ್ಯಾಪ್ ಬಗ್ಗೆ ನಾನು ಎಫ್ ಸೆವೆನ್ ಸೆವೆನಲ್ಲೂ ಕೂಡ ಹೇಳಿದೆ. ಅಂದರೆ ಇದಕ್ಕೆ ಯಾವುದೇ ರೀತಿಯಂಥ ಲಾಕ್ ಇಲ್ಲ, ಯಾರು ಬೇಕಾದರೂ ಗಾಡಿನ ಆಫ್ ಮಾಡಿದಾಗಲೂ ಕೂಡ ಇದನ್ನು ಆಕ್ಸೆಸ್ ಮಾಡ್ಬೋದು. ಜಸ್ಟ್ ಈ ರೀತಿ ಫ್ಲ್ಯಾಪ್ನ ಓಪನ್ ಅಪ್ ಮಾಡಿದ್ರೆ ನಿಮ್ಮ ಚಾರ್ಜಿಂಗ್ ಸಾಕೆಟ್ನ ಆಕ್ಸೆಸ್ ಮಾಡ್ಬೋದು. ಸೊ ಮೂರು ರೀತಿಯಲ್ಲಿ ಚಾರ್ಜ್ ಮಾಡ್ಕೋಬೋದು ಈ ಒಂದು ಗಾಡಿನ. ಇದು ಒರಿಜಿನಲ್ ವೇರಿಯಂಟ್ ಆಗಿರೋದ್ರಿಂದ ನಿಮಗೆ ಆನ್ ಬೋರ್ಡ್ ಚಾರ್ಜರ್ ಬರೋದಿಲ್ಲ. ಆನ್ ಬೋರ್ಡ್ ಚಾರ್ಜರ್ ನಿಮಗೆ ಹೈಯರ್ ವೇರಿಯಂಟ್ಸಲ್ಲಿ ಸಿಗುತ್ತೆ. ಅಂದರೆ ಒರಿಜಿನಲ್ ಪ್ಲಸ್ ಆಗಿರ್ಬೋದು, ಹಾಗೆ ರೀಕಾನ್ ಪ್ಲಸ್ಸಲ್ಲೆಲ್ಲ ನಿಮಗೆ ಆನ್ ಬೋರ್ಡ್ ಚಾರ್ಜರ್ ಸಿಗುತ್ತೆ. ಅದನ್ನು ಉಪಯೋಗಿಸ್ಕೊಂಡು ನೀವು ಸಿಕ್ಸ್ಟೀನ್ ಆ್ಯಮ್ ಚಾರ್ಜಿಂಗ್ ಸಾಕೆಟ್ ಇದೆಯಲ್ಲ, ಅದರಿಂದನೇ ನಿಮ್ಮ ಗಾಡಿಗೆ ಡೈರೆಕ್ಟ್ ಪ್ಲಗ್ ಇನ್ ಮಾಡಿ ಚಾರ್ಜ್ ಮಾಡ್ಕೋಬೋದು. ಅದು ಬೇಡ ಅಂದರೆ ಬೂಸ್ಟ್ ಚಾರ್ಜರ್ನ ಕೂಡ ನೀವು ಹಾಕೊಂಡು ಚಾರ್ಜ್ ಮಾಡ್ಬೋದು. ಅದು ಬೇಡ ಅಂದರೆ U V Supernova plus fast ಚಾರ್ಜಿಂಗ್ನ ಕೂಡ ಯೂಸ್ ಮಾಡ್ಕೋಬೋದು. ಸೊ ಓವರ್ ಆಲ್ ತುಂಬಾ ಕನ್ವೀನಿಯೆಂಟ್ ಆಗಿದೆ. ಎಲ್ಲ ರೀತಿಯಿಂದಲೂ ಕೂಡ ರೈಡರ್ಗೆ ಹೆಲ್ಪ್ಫುಲ್ ಆಗುವಂಥ ಟೆಕ್ನಾಲಜಿನೇ ಪ್ರೊವೈಡ್ ಮಾಡಿದ್ದಾರೆ ಅಲ್ಟ್ರಾ ವೈಲೆಟ್. ಇನ್ನು ಈ ಒಂದು ಗಾಡಿಯ ರೈಡ್ ಪಾಸ್ಚರ್ ಯಾವ ರೀತಿ ಇದೆ ಚೆಕ್ಔಟ್ ಮಾಡೋಣ. ನನ್ನ ಹೈಟ್ ಬಂದು ಫೈವ್ ಇಲೆವೆನ್. ನನ್ನ ಹೈಟ್ ಅವರೆಲ್ಲ ಆರಾಮಾಗಿ ಈ ಗಾಡಿನ ಓಡಿಸ್ಬೋದು, ಕುತ್ಕೋಬೋದು. ಆ್ಯಂಡ್ ಎರಡು ಕಾಲು ಪ್ಲ್ಯಾಂಟ್ ಆಗ್ತಿದೆ, ನೀವು ನೋಡ್ತಿರ್ಬೋದು. ಯಾರೆಲ್ಲ ಫೈವ್ ಸೆವೆನ್ ಫೈವ್ ಏಯ್ಟ್ ಇದ್ದೀರಾ ಅವ್ರಿಗೆ ಸ್ವಲ್ಪ ಈ ರೀತಿ ಆಗ್ಬೋದು, ಸ್ವಲ್ಪ ನಿಮ್ಮ ಹೀಲ್ಸ್ ಮೇಲೆ ಬರ್ಬೋದು, ಬಟ್ ಕಷ್ಟ ಆಗಲ್ಲ ಓಡಿಸೋದಕ್ಕೆ. ಯಾವುದಕ್ಕೊಂದ್ಸಲಿ ಟೆಸ್ಟ್ ರೈಡ್ ಮಾಡಿ ನೀವು ಗಾಡಿ ತೊಗೊಳೋದಕ್ಕಿಂತ ಮುಂಚೆ. ಆ್ಯಂಡ್ ಈ ಪಾಸ್ಚರ್ ಇದೆಯಲ್ಲ, ನಂಗೆ ಬಹಳ ಇಷ್ಟ ಆಯಿತು. ಎಫ್ ಸೆವೆನ್ ಸೆವೆನ್ ಸೂಪರ್ ಸ್ಟ್ರೀಟಲ್ಲಿ ಸ್ವಲ್ಪ ಹ್ಯಾಂಡಲ್ ಬಾರ್ಸ್ ರೈಸ್ ಆಗಿತ್ತು, ಅದಕ್ಕಿಂತ ಇದರಲ್ಲಿ ನನಗೆ ಒಳ್ಳೆಯ ಒಂದು ಪಾಸ್ಚರ್ ಇದೆ ಅಂತ ನನ್ನ ಫೀಲಿಂಗು. ನೀವು ಸಿಟಿನಲ್ಲಿ ಗಾಡಿನ ಮನ್ಯೂವರ್ ಮಾಡುವಾಗಾದರೂ ಆಗಿರ್ಬೋದು ಅಥವಾ ಲಾಂಗ್ ರೈಡ್ಸಲ್ಲಾಗಿರ್ಬೋದು, ತುಂಬ ಆರಾಮ್ ಫೀಲ್ ಮಾಡ್ತೀರಾ ಈ ಒಂದು ಗಾಡಿನಲ್ಲಿ. ಆ್ಯಂಡ್ ಸ್ಟ್ಯಾನ್ಸ್ ಇದೆಯಲ್ಲ, ಸಖತ್ತಾಗಿದೆ. ಸೊ ಓವರಾಲ್ ನನಗಂತೂ ಗಾಡಿ ರೈಡ್ ಮಾಡೋದಕ್ಕೆ ಅಥವಾ ಬಿಲ್ಡ್ ಕ್ವಾಲಿಟಿ ವೈಸ್ ಎಲ್ಲ ನೋಡಿದಾಗ ತುಂಬ ಇಷ್ಟ ಆಯಿತು. Ultraviolette X four seven crossover E V bike ಒಟ್ಟು ಐದು ವೇರಿಯಂಟ್ ಅಲ್ಲಿ ಬರುತ್ತೆ. Original, original plus, Recon, Recon plus ಮತ್ತೆ ಡೆಸರ್ಟ್ ವಿಂಗ್ ಅಂತ. ಒರಿಜಿನಲ್ ಅಲ್ಲಿ seven point one kilowatt hour battery ಬಂದ್ರೆ ರೀಕಾನ್ ಅಲ್ಲಿ ten point three kilowatt hour battery pack ಬರುತ್ತೆ. Original variant twenty seven kilowatt hour power ನ ಪ್ರೊಡ್ಯೂಸ್ ಮಾಡಿದ್ರೆ Recon variant thirty kilowatt power ನ ಪ್ರೊಡ್ಯೂಸ್ ಮಾಡುತ್ತೆ. ಎರಡು ವೇರಿಯಂಟ್ ನ ಟಾಪ್ ಸ್ಪೀಡ್ ನೂರ ನಲವತ್ತೈದು kilometre per hour. But original variant ನ ಕ್ಲೇಮ್ಡ್ I D C range ಇನ್ನೂರ ಹನ್ನೊಂದು ಕಿಲೋಮೀಟರ್ ಆಗಿದ್ರೆ ರೀಕಾನ್ ವೇರಿಯಂಟ್ ನ claimed I D C range three twenty three kilometres. ಇದರ ರಿಯಲ್ ವರ್ಲ್ಡ್ ರೇಂಜ್ ಎಷ್ಟು ಅಂತ ಮುಂದೆ ರೈಡ್ ರಿವ್ಯೂ ನಲ್ಲಿ ತಿಳಿಸ್ತೀನಿ. ಇನ್ನು ಈ ಗಾಡಿ ಓಡಿಸೋದಕ್ಕೆ ಯಾವ ರೀತಿ ಇದೆ ಅಂದ್ರೆ F seven seven Mach two Super Street ಮತ್ತೆ ಎಕ್ಸ್ ಫೋರ್ ಸೆವೆನ್ ನ ಪವರ್ ಟ್ರೈನ್ ಎಲ್ಲ ಸಿಮಿಲರ್ ಇದ್ರೂ ಕೂಡ X four seven ride feel ಸ್ವಲ್ಪ ಬೇರೆ ತರನೇ ಇದೆ. ಹತ್ತಿ ಕುತ್ಕೊಂಡಾಗ ರೈಡ್ ಪಾಸ್ಚರ್ ಆಗಿರ್ಬೋದು, ಗಾಡಿ ಹ್ಯಾಂಡ್ಲಿಂಗ್ ಆಗಿರ್ಬೋದು, ಎಂಟೈರ್ಲಿ ಡಿಫ್ರೆಂಟ್ ಇದೆ. ನಾನೀಗ ಓಡಿಸ್ತಿರುವಂತಹ ಒರಿಜಿನಲ್ ವೇರಿಯಂಟ್ ಬಂದು ನೂರ ತೊಂಬತ್ತೆಂಟು ಕೆಜಿ ಇದ್ರೆ ರೀಕಾನ್ ವೇರಿಯಂಟು ಇನ್ನೂರ ಎಂಟು ಕೆಜಿ ಇದೆ. ಇಷ್ಟು ವೆಯ್ಟ್ ಇದ್ರೂ ಕೂಡ ಇದನ್ನ ಆರಾಮಾಗಿ ಹ್ಯಾಂಡಲ್ ಮಾಡಬಹುದು. ಅಷ್ಟು ಕಾನ್ಫಿಡೆಂಟ್ ಆಗಿರ್ತೀರಾ ಇದನ್ನ ಓಡಿಸುವಾಗ. ಇನ್ನು ಈ ಗಾಡಿನ ಗ್ಲೈಡ್ ಮೋಡ್ ನಲ್ಲಿ ಓಡಿಸುವಾಗ ಇದರ ಪವರ್ ಡೆಲಿವರಿ ಲೀನಿಯರ್ ಆಗೇ ಇದೆ. ಸಿಟಿ ಒಳಗೆ ಅಂಡ್ ಟ್ರಾಫಿಕ್ ಅಲ್ಲಿ ಈ ಮೋಡ್ ಅಲ್ಲಿ ಹೋಗಕ್ಕೆ ಇಷ್ಟಪಡ್ತೀರಾ. ಅಂಡ್ ಕಾಂಬ್ಯಾಟ್ ಮೋಡ್ ಚೇಂಜ್ ಮಾಡ್ಕೊಂಡಾಗ ನಿಮಗೆ ಥ್ರಾಟಲ್ ರೆಸ್ಪಾನ್ಸ್ ಚೇಂಜ್ ಆಗುತ್ತೆ, ಇನ್ನೂ ಸ್ವಲ್ಪ ಹೆಚ್ಚಿನ ಪವರ್ ಸಿಗುತ್ತೆ. ಬಟ್ ಬ್ಯಾಲಿಸ್ಟಿಕ್ ಮೋಡ್ ಇದೆಯಲ್ಲ, ಇದ್ರಲ್ಲಂತೂ ಗಾಡಿ ಫುಲ್ ಪವರ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಝೀರೋ ಟು ಸಿಕ್ಸ್ಟಿ ಬರೀ ಟೂ ಪಾಯಿಂಟ್ ಏಯ್ಟ್ ಸೆಕೆಂಡ್ಸಲ್ಲಿ ಹೋದರೆ zero to hundred eight point one ಸೆಕೆಂಡ್ಸಲ್ಲಿ ಹೋಗ್ಬೋದು. ಹೇಳಿ ಕೇಳಿ ಇದೊಂದು ಅಡ್ವೆಂಚರ್ ಟೂರರ್ ಕ್ರಾಸ್ ಓವರ್ ಆಗಿರೋದ್ರಿಂದ ಒಳ್ಳೆ ಟೈರ್ಸು, ಕಂಫರ್ಟೇಬಲ್ ಆಗಿರುವಂತಹ ಸೀಟ್ ಕುಷನಿಂಗ್ ಕೊಟ್ಟು ಅದಕ್ಕೆ ತಕ್ಕಂತ ಅಡ್ಜಸ್ಟಬಲ್ ಸಸ್ಪೆನ್ಷನ್ಸ್ ಕೊಟ್ಟಿದ್ದಾರೆ. ಫ್ರಂಟ್ ಬ್ರೇಕ್ ಸಖತ್ ಶಾರ್ಪ್ ಇದೆ ಅಂಡ್ ರೇರ್ ಬ್ರೇಕ್ಸ್ ಡೀಸೆಂಟ್ ಆಗಿದೆ. ಆದ್ರೆ ರೀಜನ್ ಲೆವೆಲ್ಸ್ ನ ಇದ್ರ ಜೊತೆಗೆ ಮ್ಯಾಚ್ ಮಾಡ್ಕೊಂಡ್ರೆ ಒಳ್ಳೆ ಬ್ರೇಕಿಂಗ್ ರೆಸ್ಪಾನ್ಸ್ ನ ನೀವು ಎಕ್ಸ್ಪೀರಿಯನ್ಸ್ ಮಾಡಬಹುದು. ಇನ್ನು ಈ ಗಾಡಿ ಸ್ಟೆಬಿಲಿಟಿ ಅಂತೂ ಎಕ್ಸಲೆಂಟ್ ಆಗಿದೆ. ಬ್ಯಾಟರಿ ಸೆಂಟ್ರಲ್ಲಿ ಪ್ಲೇಸ್ ಆಗಿರೋದ್ರಿಂದ ವೆಯ್ಟ್ ಡಿಸ್ಟ್ರಿಬ್ಯೂಷನ್ ಪರ್ಫೆಕ್ಟ್ ಆಗಿದೆ. ನೀವು hundred, one twenty, one forty five ಅಲ್ಲೇ ಹೋದ್ರೂ ಕೂಡ ಯಾವುದೇ ರೀತಿಯಾದಂತಹ ಪ್ಯಾನಲ್ ವೈಬ್ರೇಷನ್ಸ್ ಬರೋದಿಲ್ಲ. ರೈಡ್ ಮಾಡುವಾಗ, ಕಾರ್ನರಿಂಗ್ ಅಲ್ಲಿ ಬೆಂಡ್ ಮಾಡುವಾಗ ತುಂಬಾ ಕಾನ್ಫಿಡೆಂಟ್ ಆಗಿರ್ತೀರಾ. ಜೊತೆಗೆ U V hyper sense radar technology ಇರೋದ್ರಿಂದ ಇದು ಅದ್ಭುತವಾಗಿ ವರ್ಕ್ ಆಗುತ್ತೆ. ಇಂಥ ಪರ್ಫಾರ್ಮೆನ್ಸ್ ಕೊಡೋ ಬೈಕ್ ಅಲ್ಲಿ ಇಂಥ ಫೀಚರ್ ಇರೋದ್ರಿಂದ ಒಂದು ಎಕ್ಸ್ಟ್ರಾ ಆಡೆಡ್ ಸೇಫ್ಟಿ ಅಂತಾನೆ ಹೇಳ್ಬೋದು. ಇದರಲ್ಲಿ ಇನ್ನೂ ಸ್ವಲ್ಪ ಬೆಟರ್ ಆಗ್ಬೋದಿತ್ತು ಅಂತ ನನಗನ್ಸಿದಂತ ವಿಚಾರ ಏನಪ್ಪಾ ಅಂದ್ರೆ ಇದರ ಡಿಸ್ಪ್ಲೇ ಸೈಜ್ ಇನ್ನೊಂದು ಸ್ವಲ್ಪ ದೊಡ್ಡ ಡಿಸ್ಪ್ಲೇ ಕೊಡ್ಬೋದಿತ್ತು. ಅಂಡ್ ಚಾರ್ಜಿಂಗ್ ಫ್ಲಾಪ್ಗೆ ಒಂದು ಲಾಕ್ ನ ಆಡ್ ಮಾಡಬೇಕಿತ್ತು. ಇದು ಬಿಟ್ರೆ ನಂಗೆ ಈ ಗಾಡಿಲಿ ಫ್ಲಾಸ್ ಅಂತ ಮೇಜರ್ ಆಗಿ ಏನು ಅನ್ನಿಸ್ಲಿಲ್ಲ. ಅಲ್ಟ್ರಾ ವಾಯ್ಲೆಟ್ ಅವರ ಎಂಟೈರ್ ಲೈನಪ್ ಅಲ್ಲಿ ಸೋಫಾರ್ ನಾನು ಓಡಿಸಿರುವಂತ the best E V vehicle ಇದೆ ಅಂತ ನನಗನ್ಸಿದ್ದು. ಅಂಡ್ ರೇಂಜ್ ಬಗ್ಗೆ ಹೇಳಬೇಕು ಅಂದ್ರೆ ರೀಕಾನ್ ವೇರಿಯಂಟ್ ಅಲ್ಲಿ three twenty three kilometres I D C range ಇದ್ರೂ ಕೂಡ ರಿಯಲ್ ವರ್ಲ್ಡ್ ಅಲ್ಲಿ ನಿಮಗೆ two thirty to two forty kilometres range ನ ಎಕ್ಸ್ಪೆಕ್ಟ್ ಮಾಡಬಹುದು. ನಿಮಗೆ ಟೂ ಹಂಡ್ರೆಡ್ ಪ್ಲಸ್ ರೇಂಜ್ ಕೊಡ್ತಿರೋದ್ರಿಂದ and on board charging capabilities ಎಲ್ಲ ಇರೋದ್ರಿಂದ ರೇಂಜ್ ಬಗ್ಗೆ ಯೋಚನೆ ಮಾಡದೆ ನೀವು ಆರಾಮಾಗಿ ಲಾಂಗ್ ರೈಡ್ಸ್ ಕೂಡ ಮಾಡ್ಬೋದು. ಸೊ ಯಾರೆಲ್ಲ ಒಂದು ಒಳ್ಳೆ ಪವರ್ ಅಂಡ್ ಪರ್ಫಾರ್ಮೆನ್ಸ್ ಜೊತೆಗೆ ನಿಮ್ಮ regular rides and weekend long ರೈಡ್ಸ್ಗೆ ಒಂದು ಸ್ಟ್ರಾಂಗ್ ಪ್ರೆಸೆನ್ಸ್ ಇರುವಂಥ ವೆಹಿಕಲ್ನ ನೋಡ್ತಿದ್ದೀರಾ, ಅವರಿಗೆ ಇದು ನಿಜವಾಗ್ಲೂ ಒಂದು ಒಳ್ಳೆ ಆಪ್ಷನ್ ಅಂದರೆ ತಪ್ಪಾಗಲ್ಲ. ಯಾವುದಕ್ಕೂ ಒಂದ್ಸಲ ಟೆಸ್ಟ್ ರೈಡ್ ಮಾಡಿ, ಆಮೇಲೆ ಡಿಸೈಡ್ ಮಾಡಿ. ಇಷ್ಟೆಲ್ಲ ಆಪ್ಷನ್ಸು ಫೀಚರ್ಸ್ ಇರುವಂಥ Ultraviolette X four seven crossover E V ಬೈಕ್ನ ಎಕ್ಸ್ ಶೋರೂಮ್ ಪ್ರೈಸ್ ಎರಡು ಲಕ್ಷದ ನಲವತ್ತೊಂಬತ್ತು ಸಾವಿರದಿಂದ ಶುರುವಾಗ್ತದೆ. ಇದೊಂದು ಇಂಟ್ರೊಡಕ್ಟರಿ ಪ್ರೈಸ್. ಒಟ್ಟು ಐದು ವೇರಿಯಂಟ್ ಇದೆ, ಮೂರು ಕಲರ್ ಆಪ್ಷನ್ಸ್ ಇದೆ. Colour options and variant wise rate ಕೂಡ ಬದಲಾಗ್ತಾ ಹೋಗುತ್ತೆ. ಇನ್ ಕೇಸ್ ಹೆಚ್ಚಿನ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಕೆಳಗಡೆ ಕೊಟ್ಟಿರುವಂತ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನೀವೇನಾದ್ರೂ ಮೈಸೂರಿನ ಅಲ್ಟ್ರಾ ವಾಯ್ಲೆಟ್ ಸ್ಪೇಸ್ ಸ್ಟೇಷನ್ ಅಲ್ಲಿ ಗಾಡಿನ ಬುಕ್ ಮಾಡ್ತಿದ್ದೀರಾ ಅಂದ್ರೆ ನಮ್ಮ Mototech Kannada ಸಬ್ಸ್ಕ್ರೈಬರ್ಸ್ಗೆ ಒಂದು ಸರ್ಪ್ರೈಸ್ ಆಫರ್ ಇದೆ, ಅದನ್ನ ಕೇಳದ್ ಮರಿಬೇಡಿ. ಸೊ ಈ ಒಂದು ಗಾಡಿ ಅಂದ್ರೆ Ultraviolette X forty seven ಗಾಡಿ ಇಷ್ಟ ಆಗಿದೆ, ಟೆಸ್ಟ್ ರೈಡ್ ಮಾಡಬೇಕು ಅಂತಿದ್ರೆ mysuru mysuru ಸುತ್ತಮುತ್ತ ನೀವಿದ್ದೀರಾ ಅಂದ್ರೆ ಬನ್ನಿ ನಮ್ಮ ಮೈಸೂರಿನ ಸಿದ್ದಪ್ಪ ಸ್ಕ್ವೇರ್ ಹತ್ತಿರದಲ್ಲಿರುವಂಥ ಹೊಸದಾಗಿ ಓಪನ್ ಆಗಿರುವಂಥ ಅಲ್ಟ್ರಾ ವಾಯ್ಲೆಟ್ ಸ್ಪೇಸ್ ಸ್ಟೇಷನ್ಗೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇಲ್ಲಿ ತನಕ ಬಂದು ಆದಷ್ಟು ಬೇಗ Mototech Kannada ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಇದೇ ಥರ ಇನ್ನೊಂದು ರಿವ್ಯೂನಲ್ಲಿ ಸಿಗ್ತೀನಿ. ಗಾಡಿ ಇಷ್ಟ ಆಯ್ತಾ, ಹೇಗಿತ್ತು ಏನು ಕಮೆಂಟ್ಸಲ್ಲಿ ತಿಳಿಸಿ. ಮತ್ತೆ ಸಿಗೋಣ. This is me Puneeth. ಅಲ್ಲಿವರೆಗೂ ಸರ್ವೇ ಜನಾಃ ಸುಖಿನೋ ಭವಂತು. ಜೈ kannada, ಶುಭ ದಿನ.
Mototech Kannada.